ಜರ್ಮನಿಯಲ್ಲಿ ಇರುವಂಥ ವ್ಯಕ್ತಿ ನಮ್ಮ ಸೌಜನ್ಯ ಪ್ರಕರಣದ ಬಗ್ಗೆ ಕೇಳಿದ್ರೆ ಏನಾಗುತ್ತೆ ಗೊತ್ತಾ? ಏನಾಗುತ್ತೆ ಸ್ವಾಮಿ? Is he the court? ಅಥವಾ ಇವನ ಇನ್ವೆಸ್ಟಿಗೇಷನ್ ಆಫೀಸರಾ? ಅಥವಾ ಅವನು ಈ ದೇಶದ ಕಾನ್ಸ್ಟಿಟ್ಯೂಷನ್ ಬಾಡಿಲಿ ಏನಾದರೂ ಇದಾನ? ಆಯ್ತಪ್ಪ, ಅವ್ರೆಲ್ರಿಗೂ ದುಡ್ಡು ಕೊಡೋಂಗೆ ಆಗಿದ್ರೆ ಫಸ್ಟ್ ನಿಮ್ಮನ್ನು ಕೊಂಡ್ಕೊತಾ ಇದ್ರು ಅವರು. ಸುಮ್ಮನೆ ಪೇಪರ್ ಇರಲ್ಲ ಏನಿಲ್ಲ, ಅವನಲ್ಲಿದ್ದ ಬಂದಿದ್ದ, ಹೆಲಿಕಾಪ್ಟ್ರಲ್ಲಿ ಬಂದು ಹೋದ. ಸ್ನೇಹಿತರೆ ನಮಸ್ಕಾರ. ತುಂಬಾ ದಿನಗಳಿಂದ, ಸುಮಾರು ಒಂದು ವಾರದಿಂದ ಸೌಜನ್ಯ ಪ್ರಕರಣದ ಸತ್ಯಾಸತ್ಯತೆಯ ಒಂದು ವಿರುದ್ಧದ ವಾದದಲ್ಲಿ ನಾವೆಲ್ಲರೂ ಕೂಡ ನಿರತರಾಗಿದ್ದೇವೆ. ಒಂದು ಕಡೆ ಒಂದು ತರ, ಒಂದು ಕಡೆ ಇನ್ನೊಂದು ತರ ಅನ್ನುವಂಥ ರೀತಿಲಿ ಸಾವಿರಾರು ರೀತಿಯ ಥಿಯರೀಸ್ಗಳು ಬರ್ತಾ ಇವೆ. ಸೌಜನ್ಯ ಪ್ರಕರಣದಲ್ಲಿ ಬರ್ತಾ ಇರುವಂತಹ ಥಿಯರೀಸ್ ನೋಡಿದ್ರೆ ಇದೊಂದು ಬಹಳ ಕಾಂಪ್ಲಿಕೇಟೆಡ್ ಇಶ್ಯೂಸ್. ಫಸ್ಟ್ ನಾನು ಈ ವಿಡಿಯೋ ನಿಮ್ಗೆ ತೋರಿಸ್ತೀನಿ, ಈ ವಿಡಿಯೋ ನೀವು ನೋಡಿ, ನೋಡಿದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಆ ವಿಡಿಯೋ ನೋಡಿದ್ರಲ್ಲ, ಆ ವಿಡಿಯೋ ಅರ್ಥ ಏನು? ಒಬ್ಬ ಜರ್ಮನಿಲಿ ಬದುಕ್ತಾ ಇರುವಂತಹ ವ್ಯಕ್ತಿ, ನಾನ್ ರೆಸಿಡೆಂಟ್ ಆಫ್ ಇಂಡಿಯಾ, ಅಲ್ಲಿಯ ವ್ಯಕ್ತಿಯನ್ನ ಮದುವೆ ಆಗಿ ಅಲ್ಲಿಯ ಸಿಟಿಸನ್ಶಿಪ್ ಅಂತಾನೆ ಅನ್ಕೊಳ್ಳಿ, ಬಹುತೇಕ ಇನ್ನೇನು ಸಿಗ್ಬೋದು, ಅವ್ರು ಗ್ರೀನ್ ಕಾರ್ಡ್ ಹೋಲ್ಡರ್ ಆಗ್ಬೋದು. ಜರ್ಮನಿಯಲ್ಲಿ ಇರುವಂಥ ವ್ಯಕ್ತಿ ನಮ್ಮ ಸೌಜನ್ಯ ಪ್ರಕರಣದ ಬಗ್ಗೆ ಕೇಳಿದ್ರೆ ಏನಾಗುತ್ತೆ ಗೊತ್ತಾ? ಏನಾಗುತ್ತೆ ಸ್ವಾಮಿ? Is he the court? ಅಥವಾ ಇವನ ಇನ್ವೆಸ್ಟಿಗೇಷನ್ ಆಫೀಸರಾ? ಅಥವಾ ಅವನು ಈ ದೇಶದ ಕಾನ್ಸ್ಟಿಟ್ಯೂಷನ್ ಬಾಡಿಲಿ ಏನಾದರೂ ಇದಾನ? ಅವನು ಒಂದಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ಗಳನ್ನ ತಗೋಬೋದು, ಕೋಟಿ ಗಟ್ಟಲೆ ವ್ಯೂಸ್ ಅಂತ ತೆಗೆದುಕೊಳ್ಬೋದು ಅಷ್ಟೇ. ಬಿಟ್ರೆ ಇದೇನೋ ಆಗ್ಬಿಡುತ್ತೆ, ತುಂಬಾ ಇಂಪ್ಯಾಕ್ಟ್ ಬಿದ್ಬಿಡುತ್ತೆ ಅನ್ನೋ ಭ್ರಮೆಗೆ ಹೋಗ್ಬೇಡಿ. ಇದನ್ನ ನಾನು ಫಸ್ಟ್ ಕ್ಲಾರಿಫೈ ಮಾಡಬೇಕು ಅಂತಾನೆ ನಾನು ಈ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಎಷ್ಟೊಂದು ಜನರಲ್ಲಿ ಒಂದು ಭ್ರಮೆ ಇದೆ, ಯಾರೋ ಒಬ್ಬ ಬಂದ್ರೆ ಮಾತಾಡ್ಬಿಟ್ರೆ ನ್ಯಾಯ ಸಿಕ್ಬಿಡುತ್ತೆ ಅಂತ. ರೀ, ಅವ್ರ ಅಪ್ಪ ಅಮ್ಮ ಕೋರ್ಟ್ಗೆ ಹೋಗಿದ್ರೆ ಮಾತ್ರ ನ್ಯಾಯ ಸಿಕ್ಕದು, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ನಾನು ಹೋಗಿ ಕೋರ್ಟ್ಗೆ ಹೋದ್ರು ಕೋರ್ಟ್ ತಗೊಳಲ್ಲ, ನಾನು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನೀನ್ ಯಾರು ಅಂತ ಕೇಳುತ್ತೆ. ಅವ್ರ ತಂದೆ ತಾಯಿ ಹೋಗಿ ಕೇಳಬೇಕು, ಹೌದು ಇದಿಷ್ಟು ದಾಖಲೆಗಳಿದೆ ನನ್ನ ಹತ್ರ, ಇವನು ಅಪರಾಧಿ, ಇವನು ಶಿಕ್ಷೆ ಕೊಡಿ ಅಂತ ಕೇಳಬೇಕು. ಇದನ್ನ ಬಿಟ್ಟು ಸುಮ್ಮನೆ Social Media ಲಿ ಗಬ್ಬೆ ಬಸ್ಕೊ ಕೂತಿದ್ರೆ ಏನ್ರಿ ಅರ್ಥ ಇದು? ಇದೇ ಕಾರಣಕ್ಕೆ ಜಗಳಗಳಾಗ್ತಾ ಇರೋದು, ಇದೇ ಕಾರಣಕ್ಕೆ ವಿರೋಧಗಳು ವ್ಯಕ್ತ ಆಗ್ತಾ ಇರೋದು. ಇದು ಬಹಳಷ್ಟು ದಿನದಿಂದ ಸಹನೆಯಿಂದ ಮಾತಾಡೋಣ, ಸಹನೆಯಿಂದ ಮಾತಾಡೋಣ, ಇವತ್ತು ಸಹನೆ ಎಲ್ಲ ಮೀರೋಗಿದೆ. ಅವನು ಯಾರೋ ವ್ಯಕ್ತಿ ಬಂದು ಮಾತಾಡ್ಬೇಕಂತೆ, ಅವನು ಯಾವ್ದೋ ಬೇರೆ ದೇಶದಲ್ಲಿ ಕೂತ್ಕೊ ವಿಡಿಯೋ ಮಾಡಾಕ್ತಾನೆ. ನಮ್ಮ ದೇಶದಲ್ಲಿ ಕೂತ್ಕೊ ವಿಡಿಯೋ ಮಾಡಾಕ್ತಾ ಇದೀವಿ ನಾವು, ನಮ್ಮ ದೇಶದಲ್ಲಿ ಸತ್ಯಗಳು ಮಾತಾಡ್ತಾ ಇದೀವಿ ನಾವು. ಸತ್ಯನ ಒಪ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು, ನೀವು ಒಪ್ಕೊಳ್ಳಿ ಅಂತ ಹೇಳಿ ನಾನು ಯಾರು ಅಲ್ಲ. ಆದ್ರೆ ಪೇಪರಲ್ಲಿ ಏನಿದೆ ಅದನ್ನ ಹೇಳ್ತಾ ಇದೀವಿ. ಮಾತೆತ್ತಿದ್ರೆ ಎಷ್ಟು ಪೇಮೆಂಟ್ ಬಂತು, ಎಷ್ಟು ಪೇಮೆಂಟ್ ಬಂತು, ನಿನಗೆ ಎಷ್ಟು ಬಂತು ಅಪ್ಪ ಕಮೆಂಟ್ ಹಾಕಕ್ಕೆ?
ಎಷ್ಟು ಬಂತು? ನನಗೂ ಅಷ್ಟೇ ಬಂತು. ನಿನಗೆ ಸಾವಿರ ರೂಪಾಯಿ ಬಂದ್ರೆ ನನಗೂ ಸಾವಿರ ರೂಪಾಯಿನೇ ಬಂತು, ನಿನಗೆ ಕೋಟಿ ಬಂದ್ರೆ ನನಗೂ ಕೋಟಿನೇ ಬಂತು. ನೀನ್ ನನಗೆ ಕಮೆಂಟ್ ಹಾಕ್ಬಿಟ್ಟು ಹೋಗಿ ಮನೆ ಕಟ್ಸಿದ್ರೆ ನಾನು ನೀನು ಆ ಮಹೇಶ್ ಶೆಟ್ಟಿ ಅವ್ರ ಗ್ಯಾಂಗ್ ಹತ್ರನೇ ದುಡ್ಡಿಸ್ಕೊಂಡ್ ಮನೆ ಕಟ್ತಿದ್ಯಾ ಅಂತ ಅರ್ಥ ಆಗೋಗುತ್ತಾ? ಆಯ್ತಪ್ಪ, ಅವ್ರೆಲ್ರಿಗೂ ದುಡ್ಡು ಕೊಡೋಂಗೆ ಆಗಿದ್ರೆ ಫಸ್ಟ್ ನಿಮ್ಮನ್ ಕೊಂಡ್ಕೊತಾ ಇದ್ರು ಅವರು, ಫಸ್ಟ್ ನಿಮ್ಮನ್ ಕೊಂಡ್ಕೊತಾ ಇದ್ರು. ನಿಮ್ಮನ್ ಕೊಂಡ್ಕೊಳ್ಳೋದೇನು ದೊಡ್ಡ ಕಷ್ಟ ಆಗಿರ್ಲಿಲ್ಲ. ಅಕಸ್ಮಾತ್ ನಿಮ್ಮನ್ ಕೊಂಡ್ಕೊಳಕ್ಕಾಗಲ್ಲ, ನೀವು ಪ್ರಾಮಾಣಿಕರು ಅಂತಂದ್ರೆ ನಿಮ್ಮೊಬ್ಬರೇ ಪ್ರಾಮಾಣಿಕರು ಅಂತಾನ ನಿಮ್ ಪ್ರಕಾರ? ಈ ದೇಶದಲ್ಲಿ ನಿಮ್ಮನ್ ಬಿಟ್ರೆ ಇನ್ಯಾರು ಪ್ರಾಮಾಣಿಕರೇ ಅಲ್ಲ, ಎಲ್ಲ ಅಪ್ರಾಮಾಣಿಕರೇ. ಈ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ಇದು ಎಲ್ಲರೂ ಕೂಡ ಒಂದು ತಾಳ್ಮೆ ಅನ್ನುವಂಥದ್ದು ಹಿತವಾಗಿರುತ್ತೆ. ನಿಮ್ ನಿಮ್ಮಷ್ಟೇ ಮಾತುಗಳನ್ನ ಚೆನ್ನಾಗಿ ನಾವು ಆಡ್ತೀವ್ರಿ. ಬನ್ರಿ ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ ಬನ್ರಿ, ವಿತ್ ಪೇಪರ್ ಮಾತಾಡೋಣ ಬನ್ರಿ. ಮಾತಾಡ್ತಾರೆ ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಾಖಲೆ ಇದೆ ಅಂತ ಇದ್ದೀರಲ್ಲ, ತಗೊಬನ್ನಿ ದಾಖಲೆ ತಗೊಬನ್ನಿ, ಬನ್ನಿ, ನಾನು ನಾನು ಬರ್ತೀನಿ ಬನ್ರಿ ನಿಮ್ ಜೊತೆ ಕೋರ್ಟಿಗೆ. ಅದೇನಾಗುತ್ತೆ, ಎಷ್ಟ್ರ ಮಟ್ಟಿಗೆ ಹೋರಾಟ ಆಗ್ಬಿಡುತ್ತೆ, ನಾವು ನಿಂತ್ಕೊಂಡು ಅವ್ರ ವಿರುದ್ಧನೇ ಹೋರಾಟ ಮಾಡ್ಬಿಡೋಣ. ಸುಮ್ಮನೆ ಪೇಪರ್ ಇರಲ್ಲ ಏನಿಲ್ಲ, ಅವನಲ್ಲಿದ್ದ ಬಂದಿದ್ದ, ಹೆಲಿಕಾಪ್ಟರ್ ಬಂದು ಹೋದ, ಎಲ್ಲಿ ಬಂದು ಹೋದ, ಯಾಕೆ ಬಂದು ಹೋದ, ಅರ್ಥ ಇಲ್ದಲೆ ಮಾತಾಡ್ಬೇಡಿ ದಯವಿಟ್ಟು. ನೀವು ಸೌಜನ್ಯ ವಿಷಯದಲ್ಲಿ ನ್ಯಾಯ ಕೇಳ್ತಾ ಇರೋ ತಪ್ಪೇ ಇಲ್ಲ, ನಾನು ಕೇಳ್ತೀನಿ, ನಾನು ಹೋರಾಟ ಮಾಡ್ತೀನಿ, ಸತ್ಯ ಇಟ್ಕೊಂಡು ಹೋಗೋಣ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತಂದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಅವರ ತಂದೆ ತಾಯಿನೇ ಹೋಗಿ ಅರ್ಜಿ ಹಾಕ್ಬೇಕು, ಅವರ ಬ್ಲಡ್ ರಿಲೇಟಿವ್ ಹೋಗಿ ಅರ್ಜಿ ಹಾಕ್ಬೇಕು. ನಾನು ನೀವು ಇಲ್ಲಿ ಎಷ್ಟೇ ಅರ್ಚಾಡ್ಬೋದು, ಎಷ್ಟೇ ಕಿರ್ಚಾಡ್ಬೋದು, ಸಾಮಾಜಿಕ ಮಾಧ್ಯಮಕ್ಕೆ ಸೀಮಿತ ಅಷ್ಟೇ ಇದು. ಸತ್ಯ ಗೊತ್ತಾಯ್ತು, ಸತ್ಯ ಗೊತ್ತಾಯ್ತು, ನಿಮಗ್ ಗೊತ್ತಾಗ ಏನ್ ಪ್ರಯೋಜನ? ಕೋರ್ಟು ಗೊತ್ತಾಗ್ಬೇಕು, ಕೋರ್ಟ್ ದಾಖಲೆ ಕೇಳುತ್ತೆ. ಈ ವಿಡಿಯೋ ತಗೊಂಡು ಹೋಗ್ಬಿಟ್ಟು ಸರ್ ತಗೊಳ್ಳಿ ಸರ್ ಶಿಕ್ಷೆ ಕೊಟ್ಬಿಡಿ, ಕೊಟ್ಬಿಡ್ತಾರಾ? ಈಗ ಯಾರು ಸಮೀರ್ ವಿಡಿಯೋನೇ ತಗೊಂಡೋಗಿ ಕೊಡೋಣ ಜಡ್ಜ್ ಮುಂದೆ, ಸರ್ ನೋಡಿ ಸರ್ ಹೆಂಗೆ ಎಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಸರ್ ಅಂತ ಕೋರ್ಟ್ಗೆ ಹೇಳಿದ್ರೆ, ಹೇಯ್ ದಾಖಲೆ ತಗೋಬಾ ಅಂತಾರೆ ಜಡ್ಜು. ಸರಿ, ಇನ್ನೂ ಒಂದು ಥಿಯರಿ ಇದೆ ಇವ್ರ ಕಡೆ, ಎಲ್ಲರನ್ನೂ ಕೊಂಡ್ಕೊಬಿಟ್ರು, ಎಲ್ಲ ಆಫೀಸರ್ಗಳನ್ನು ಕೊಂಡ್ಕೊಬಿಟ್ರು, ಅದಕ್ಕೆ ಇವ್ರ ಪರವಾಗಿ ನ್ಯಾಯ ಆಗ್ತಾ ಇದೆ ಅಂತ. ಕರೆಕ್ಟು, ಇವ್ರ ಪರವಾಗಿ ನ್ಯಾಯ ಆಗ್ತಾ ಇದೆ, ಎಲ್ಲಾ ಕೋರ್ಟ್ ಆಫೀಸರ್ಗಳನ್ನು ಜಡ್ಜ್ನೂ ಸೇರಿ ಕೊಂಡ್ಕೊಬಿಟ್ಟಿದ್ದಾರೆ ಅಂತಂದ್ರೆ ಅಷ್ಟು ಜನ ಕೊಂಡ್ಕೊಂಡ್ರಲ್ಲಿ ಒಬ್ಬನು ಪ್ರಾಮಾಣಿಕನಿಲ್ವಾ? ಎಲ್ಲರೂ ಅಪ್ರಾಮಾಣಿಕರೇನಾ? ಎಲ್ಲಾ ಪೊಲೀಸರನ್ನು ಕೊಂಡ್ಕೊಂಡು ಮಾಡಿದ್ರು ಅನ್ನೋಂಥದ್ದು. ಆ ವಾದದ ಪ್ರಕಾರ ಹೋಯ್ತು ಅಂತಂದ್ರೆ ಸುಮಾರು ಆರ್ನೂರ್ ಆರ್ನೂರ್ ನಲ್ವತ್ತು ಜನ ಹೆಚ್ಚು ಕಡಿಮೆ ಅಷ್ಟು ಜನ ತನಿಖಾಧಿಕಾರಿಗಳು ಅಥವಾ ಪೊಲೀಸರು, ಕಾನ್ಸ್ಟೇಬಲ್ ಎಲ್ಲರೂ ಒಳಗೊಂಡಂತೆ ಕೆಲಸ ಮಾಡಿದಂಥವ್ರು ಈ ಕೇಸ್ನಲ್ಲಿ. ಆರ್ನೂರ್ ನಲ್ವತ್ತಕ್ಕೆ ಆರ್ನೂರ್ ನಲ್ವತ್ತು ಕರಪ್ಟೇನಾ? ಅಯ್ಯೋ ರಾಮ, ಈ ಈ ದೇಶ ಎಲ್ಲಿಗೆ ಹೋಗ್ತಾ ಇದೆಯಪ್ಪ ಹಂಗಿದ್ರೆ, ನೀವ್ ಹೇಳೋ ಪ್ರಕಾರನೇ ಇದ್ದಿದ್ರೆ. ಆಮೇಲೆ ನೀವು ಒಂದ್ ಏನ್ ಮಾಡ್ತಾ ಇದ್ದೀರಾ ಗೊತ್ತಾ, ಈಗ ರಿಯಲ್ ಲೈಫ್ ಕ್ಯಾರೆಕ್ಟರ್ಸ್ ಬೇರೆ, ಸಿನಿಮಾ ಲೈಫ್ ಕ್ಯಾರೆಕ್ಟರ್ಸ್ ಬೇರೆ. ಸಿನಿಮಾದಲ್ಲಿ ಹೀರೋಗಳನ್ನ ನೀವು ನಿಜವಾದ ಹೀರೋ ತರ ನೋಡ್ತಾ ಇದ್ದೀರಾ, ರಿಯಲ್ ಲೈಫ್ ಹೀರೋಸ್ಗಳನ್ನ ನೀವು ವಿಲನ್ ಮಾಡಕ್ ಹೊರಟಿದ್ದೀರಿ. ಇದಂತೂ ಸೀರಿಯಸ್ ಆಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿಮ್ಮ ನಿಲುವು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಜನರನ್ನ ಮ್ಯಾನಿಪುಲೇಟ್ ಮಾಡೋದು ತುಂಬಾ ಈಸಿ. ನಿಮ್ನು ಕನ್ವಿನ್ಸಿಂಗ್ ಮಾಡಂಗೆ ನಾನು ಒಂದು ತುಂಬಾ ಎ I generated ಕಂಟೆಂಟ್ಸ್ಗಳನ್ನ ಹಾಕಿ ನಂದೇ ಒಂದು ಕ್ರಿಯೇಟಿವ್ ಟೀಮ್ ಕಟ್ಕೊಂಡು ಮಾಡೋದೇನು ಕಷ್ಟ ಅಲ್ಲ. It was very easy. ಇವತ್ತಿರೋಂಥ digital ಯುಗದಲ್ಲಿ ಇವತ್ತು ಎಲ್ಲವನ್ನೂ ತುಂಬಾ ಸುಲಭವಾಗಿ ಮಾಡ್ಬೋದು, ಕನ್ವಿನ್ಸ್ ಮಾಡ್ಬೋದು. ಆದ್ರೆ convincing is not a right way. ನಾವು ರೈಟ್ ವೇಲ್ ಮಾಡ್ಬೇಕು ಕನ್ವಿನ್ಸಿಂಗ್ನ. ಕನ್ವಿನ್ಸಿಂಗ್ ಸತ್ಯ ಹಿಡ್ಕೊಂಡ್ ಮಾತಾಡ್ಬೇಕು. ಅಲ್ಲ ರೀ, ಅಷ್ಟು ಕೋರ್ಟ್ ಡಾಕ್ಯುಮೆಂಟ್ಸ್ ಕೊಟ್ಟೀನಿ, ಅಲ್ಲಿ ತನಿಖಾಧಿಕಾರಿಗಳು ಮಾಡಿರೋ ರಿಪೋರ್ಟ್ಸ್ಗಳನ್ನ ಕೊಟ್ಟೀನಿ, ಅದನ್ನೆಲ್ಲ ಸುಳ್ಳು ಅನ್ನೋರು ನಿಮ್ನ ಹೆಂಗೆ ಒಪ್ಸೋದು, ಹೆಂಗೆ ನಂಬ್ಸೋದು ನಂಗೆ ಗೊತ್ತಿಲ್ಲ. ನಿಮ್ಗೆ ಒಪ್ಸೋ ಅವಶ್ಯಕತೆ ನನಗಿಲ್ಲ. ಸತ್ಯ ದರ್ಶನ ಆಗೋರ್ಗಾಗ್ಲಿ ಅಷ್ಟೇ, ಇದೊಂದು ನಾನು ಹೇಳ್ತೀನಿ. ಇನ್ನ ನಿಮಗ್ ಬಿಟ್ಟಿದ್ದು, ನೀವು ಯಾವ್ಯಾವ ರೀತಿ ತಗತ್ತೀರೋ ತಗೊಳ್ಳಿ. ಇವ್ರಿಗೆ ಎಂಡ್ ಆಫ್ the day ಸಿಗಬೇಕಾಗಿರೋದೇನು ಅಂತಂದ್ರೆ ಧರ್ಮಸ್ಥಳ ಡಿಫೇಮ್ ಆಗಬೇಕು. ಯಾವುದೋ ಒಂದು ವೈಯಕ್ತಿಕ ಗ್ರಡ್ಜಸ್ ಇಟ್ಕೊಂಡು, ಜಗಳಗಳನ್ನ ಇಟ್ಕೊಂಡು, ದ್ವೇಷಗಳನ್ನ ಇಟ್ಕೊಂಡು ಇವ್ರೇನೋ ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದಂತೂ ಮೇಲ್ನೋಟಕ್ಕೆ ಸಿ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಜನರು ಅರ್ಥ ಮಾಡ್ಕೋಬೇಕು. ಜನರು ಸಿಕ್ಕಾಪಟ್ಟೆ ಕೈಯಲ್ಲಿ ಕೀಬೋರ್ಡ್ ವಾರಿಯರ್ಸು ಕಮೆಂಟ್ ಹಾಕ್ತೀವಿ ಅಂತ ಹಾಕೋದು ಈಸಿ. ನಿಮ್ಗೆ ರಿಪ್ಲೈ ಕೊಡೋದು ನಮಗೆ ಕಷ್ಟ ಇಲ್ಲ. ನಿಮ್ಗಿನ್ನ ಒಂದು ಹತ್ತು ಪಟ್ಟು ಜಾಸ್ತಿನೇ ಹೋಗಿ ರಿಪ್ಲೈ ಕೊಡೋ ಅಷ್ಟು ಕೆಪಾಸಿಟಿ ನಮಗೂ ಇದೆ. ನಾವು ಮಾತಾಡಲ್ಲ, ನಮ್ಮ ಸಂಸ್ಕೃತಿ ಅದಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಒಂದು ಕಡೆ ಹೇಳಿದ್ದೆ, ಹೆಣ್ಣು ಮಕ್ಳಿಗೆ ಬೈದು ಹೆಣ್ಮಗುಗೆ ಇನ್ನೊಂದು ಹೆಣ್ಮಗುಗೆ ರಕ್ಷಣೆ ಕೊಡ್ತೀನಿ ಅಥವಾ ನ್ಯಾಯ ಕೊಡ್ತೀನಿ ಅಂತಂದ್ರೆ ನಿಮ್ಮಂತ ಮುಟ್ಟಾಳ್ರು ಇನ್ನೊಬ್ರಿಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ. ಇದೆಲ್ಲರೂ ಇವತ್ತು ಒಂದು ಸ್ಪಷ್ಟತೆ ಸಿಗಬೇಕು, ನಿಲುವು ಬಗ್ಗೆ ಗೊತ್ತಾಗ್ಬೇಕು ಅಂತ. ದುಡ್ಡು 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 ದುಡ್ಡನ್ನೇ ಅಳಿತಾ ಇರೋದಲ್ಲ ಎಲ್ಲಾನು. ದುಡ್ಡಲ್ಲಿ ಎಳೆದು ಬಿಡೋದು, ದುಡ್ಡನ್ನ ಕೊಂಡ್ಕೊಬಿಡೋದು, ಒಬ್ಬ ಮನುಷ್ಯನ ಪರ್ಚೇಸ್ ಮಾಡ್ಬಿಡೋದು ಅಷ್ಟು ಈಸಿ ಇಲ್ಲ. ಫಿಲಮ್ ನೋಡಿ ನೋಡಿ ದಾರಿ ತಪ್ಪಿಬಿಟ್ಟಿದ್ದೀರಿ. ಫಿಲಮ್ ಜೀವನನೇ ಬೇರೆ, ನಿಜವಾದ ಜೀವನನೇ ಬೇರೆ, ಅರ್ಥ ಮಾಡ್ಕೊಳ್ಳಿ. ಇದು ವಿಚಾರ ನಿಮ್ಗೆ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದ್ದೀನಿ. ಇದು ನೀವು ಯಾವ ರೀತಿ ತಗೋತೀರೋ ತಗೊಳ್ಳಿ, ನಿಮಗೆ ಬಿಟ್ಟಿದ್ದು. ಸತ್ಯವನ್ನ ಹೇಳುವಂತಹ ಕೆಲಸವನ್ನ ನಾನು ಮಾಡಿದ್ದೀನಿ. ದಾಖಲೆ ಏನಿದೆ ಅದನ್ನೆಲ್ಲ ಹೇಳ್ಸಿದ್ದೀನಿ. ಒಬ್ಬರು ಅಧಿಕಾರಿ ಅವ್ರು ಹೇಳಿದ್ದಾರೆ, ಅದನ್ನು ನೀವೆಲ್ಲರೂ ವಿಡಿಯೋ ನೋಡಿದ್ದೀರಿ. ಬಹಳಷ್ಟು ಜನ ಖುಷಿನೂ ವ್ಯಕ್ತಪಡಿಸಿದ್ರಿ. ಸತ್ಯ ದರ್ಶನ ಬಹಳಷ್ಟು ಜನಕ್ಕೆ ಆಗ್ತಾ ಇದೆ. ಸತ್ಯ ದರ್ಶನ ಆಗಬೇಕು, ಸತ್ಯ ಒಂದೇ ಗೆಲ್ಲೋದು, ಸತ್ಯ ಒಂದೇ ನಿಲ್ಲೋದು. ನೆನ್ಪಿಟ್ಕೊಳ್ಳಿ. ನಮಸ್ಕಾರ.